ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಅಂಕಿ ಅಂಶಗಳ ಹಿಂದೆ ಅಡಗಿದ ಸಮಾಜದ ವಿಡಂಬನೆ, ಶಿಕ್ಷಣದ ಪತನದ ಕಥನ. ನಮ್ಮ ಕೈಯಲ್ಲಿರುವ ಅಂಕಿ ಅಂಶಗಳು ಕೇವಲ ಸಂಖ್ಯೆಗಳಲ್ಲ, ಅದು ನಮ್ಮ ಸಮಾಜದ ಆತ್ಮಸಾಕ್ಷಿಯ ಮೇಲೆ ಬಿದ್ದ ದೀರ್ಘ ಕಳಂಕ. ಕೇವಲ ಒಂದು ದಶಕದಲ್ಲಿ ಒಟ್ಟು ತೊಂಬತ್ತಮೂರು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತು ಸರ್ಕಾರಿ ಶಾಲೆಗಳ ಮುಚ್ಚುವಿಕೆ ಮತ್ತು ರಾಷ್ಟ್ರಮಟ್ಟದಲ್ಲಿ ದಾಖಲಾತಿ ಕುಸಿತ ಕಂಡಿರುವುದು ನಾವೆಲ್ಲರೂ ಸೇರಿ ನಮ್ಮದೇ ನೆಲದ ಅಡಿಪಾಯವನ್ನು ಹೇಗೆ ಸದ್ದಿಲ್ಲದೆ ಸಡಿಲಗೊಳಿಸುತ್ತಿದ್ದೇವೆ ಎಂಬುದಕ್ಕೆ ಸಾಕ್ಷಿ. ದುಡಿಯುವ ದಂಪತಿ, ಆದರೂ ಬಡತನ, ಶಿಕ್ಷಣದ ಮಾರಕ ವೆಚ್ಚ. ಇಂದು ದೇಶದಲ್ಲಿ ಅತಿ ದೊಡ್ಡ ಆರ್ಥಿಕ ಹೊರೆಯಾಗಿರುವುದು ಶಿಕ್ಷಣ. ತಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ನೀಡಬೇಕು ಎಂಬ ಆಸೆಯಿಂದ ಗಂಡ ಮತ್ತು ಹೆಂಡತಿ ಇಬ್ಬರು ದುಡಿದರೂ ಸಹ ನಮ್ಮ ಕುಟುಂಬಗಳು ಬಡವರಾಗಿಯೇ ಉಳಿಯುತ್ತಿವೆ. ಈ ಆರ್ಥಿಕ ಹೊರೆಯ ಹಿಂದಿನ ದುರಂತವೆಂದರೆ, ಗಂಡ ಹೆಂಡತಿ ಇಬ್ಬರು ಸೇರಿ ಇಡೀ ಒಂದು ಜನ್ಮದಲ್ಲಿ ಸಂಪಾದಿಸಿದ ಸಮಸ್ತ ಆಸ್ತಿಪಾಸ್ತಿ, ಹಣ, ನಗದು ಇತ್ಯಾದಿಗಳನ್ನು ಕೇವಲ ಶಾಲಾ ಶಿಕ್ಷಣಕ್ಕಾಗಿಯೇ ವೆಚ್ಚ ಮಾಡುವಂತಹ ದುರಾವಸ್ಥೆಗೆ ನಾವು ತಲುಪಿದ್ದೇವೆ. ಈ ದುಂದು ವೆಚ್ಚ ನಮ್ಮ ಉಳಿತಾಯವನ್ನು ಬರಿದು ಮಾಡಿ ನಿವೃತ್ತಿ ಬದುಕಿನ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತಿದೆ. ಅಂಕಿ ಅಂಶಗಳು ಹೇಳುವ ಕಟು ಸತ್ಯ ಮತ್ತು ಶಿಕ್ಷಣದ ವ್ಯಾಪಾರೀಕರಣ. ಸರ್ಕಾರಿ ಶಾಲೆಗಳ ಮೇಲೆ ವಿಶ್ವಾಸ ಕಳೆದುಕೊಂಡ ಪರಿಣಾಮವಾಗಿ ನಮ್ಮ ಪೋಷಕರು ದುಬಾರಿ ಖಾಸಗಿ ಶಾಲೆಗಳತ್ತ ವಲಸೆ ಹೋಗುತ್ತಿದ್ದಾರೆ. ಕರ್ನಾಟಕದ ಅಂಕಿ ಅಂಶಗಳು ಈ ನೋವಿಗೆ ಕನ್ನಡಿ ಹಿಡಿಯುತ್ತವೆ. ಸರ್ಕಾರಿ ಶಾಲಾ ದಾಖಲಾತಿ ಇಳಿಕೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಲವತ್ತೊಂಬತ್ತು ಲಕ್ಷದ ಎಂಬತ್ತಾರು ಸಾವಿರ ಮಕ್ಕಳ ದಾಖಲಾತಿ ಇತ್ತು. ಇದು ಎರಡು ಸಾವಿರದ ಇಪ್ಪತ್ತನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ನಲವತ್ತೇಳು ಲಕ್ಷದ ಮೂವತ್ತನಾಲ್ಕು ಸಾವಿರಕ್ಕೆ ಇಳಿದಿದ್ದು, ಒಟ್ಟಾರೆ ಎರಡು ಲಕ್ಷದ ಐವತ್ತೆರಡು ಸಾವಿರ ಮಕ್ಕಳ ಇಳಿಕೆಯಾಗಿದೆ. ಖಾಸಗಿ ಶಾಲಾ ದಾಖಲಾತಿ ಏರಿಕೆ. ಅದೇ ಅವಧಿಯಲ್ಲಿ ಖಾಸಗಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತನಾಲ್ಕನೇ ವರ್ಷದಲ್ಲಿ ಐವತ್ತನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರ ಮಕ್ಕಳ ದಾಖಲಾತಿ ಇತ್ತು. ಇದು ಎರಡು ಸಾವಿರದ ಇಪ್ಪತ್ತನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಐವತ್ತಾರು ಲಕ್ಷದ ಅರವತ್ತನಾಲ್ಕು ಸಾವಿರಕ್ಕೆ ಏರಿಕೆಯಾಗಿದ್ದು, ಒಟ್ಟಾರೆ ಒಂದು ಲಕ್ಷದ ಎಂಬತ್ತಮೂರು ಸಾವಿರ ಮಕ್ಕಳ ಏರಿಕೆಯನ್ನು ಕಂಡಿದೆ. ವಿಡಂಬನೆ ಇಲ್ಲಿ ಅಡಗಿದೆ. ಪೋಷಕರು ತಮ್ಮ ಆರ್ಥಿಕ ಹೊರೆ ಹೆಚ್ಚಿಸಿಕೊಂಡಾದರೂ ಖಾಸಗಿ ಶಾಲೆಗೆ ಧಾವಿಸುತ್ತಿದ್ದಾರೆ. ಏಕೆಂದರೆ ನಮ್ಮ ಸಮಾಜದಲ್ಲಿ ಗುಣಮಟ್ಟ ಎಂದರೆ ಇಂಗ್ಲಿಷ್ ಮಾಧ್ಯಮ ಮತ್ತು ದುಬಾರಿ ಶುಲ್ಕ ಎಂದು ವ್ಯಾಪಾರೀಕರಣದ ಶಕ್ತಿಗಳು ಬಿಂಬಿಸಿವೆ. ಇದು ಕೇವಲ ಎರಡು ಲಕ್ಷದ ಐವತ್ತೆರಡು ಸಾವಿರ ಮಕ್ಕಳ ವಲಸೆಯಲ್ಲ, ಇದು ನಮ್ಮ ಸಾಮಾಜಿಕ ಹೊಣೆಗಾರಿಕೆ ಮತ್ತು ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯ ಮೇಲಿನ ನಂಬಿಕೆಯ ಸಂಪೂರ್ಣ ಕುಸಿತ. ಸರ್ಕಾರದ ವೈಫಲ್ಯ ಮತ್ತು ಶಾಲೆಗಳ ಅನಾಥ ಸ್ಥಿತಿ. ಈ ದುರಂತಕ್ಕೆ ಸರ್ಕಾರದ ವೈಫಲ್ಯವು ಕಾರಣವಾಗಿದೆ. ಸರ್ಕಾರಿ ಶಾಲೆಗಳ ದೂರ ವ್ಯವಸ್ಥೆ ಮತ್ತು ಕಳಪೆ ಮೂಲಸೌಕರ್ಯವು ಪೋಷಕರನ್ನು ಖಾಸಗಿ ಶಾಲೆಗಳತ್ತ ತಳ್ಳಿದೆ. ಕಡಿಮೆ ಮಕ್ಕಳಿರುವ ಶಾಲೆಗಳ ದುರಂತ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತನಾಲ್ಕರಲ್ಲಿ ಹತ್ತಕ್ಕಿಂತ ಕಡಿಮೆ ಮಕ್ಕಳಿರುವ ಸರ್ಕಾರಿ ಶಾಲೆಗಳ ಸಂಖ್ಯೆ ನಾಲ್ಕು ಸಾವಿರದ ಐನೂರ ಇಪ್ಪತ್ತಮೂರು ಇತ್ತು.
ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಐದು ಸಾವಿರದ ಮುನ್ನೂರ ಇಪ್ಪತ್ತೇಳಕ್ಕೆ ಏರಿಕೆಯಾಗಿದ್ದು, ಒಟ್ಟಾರೆ ಎಂಟುನೂರ ನಾಲ್ಕು ಶಾಲೆಗಳ ಸಂಖ್ಯೆ ಹೆಚ್ಚಾಗಿದೆ. ಈ ಹೆಚ್ಚಳವು ಸಂಪನ್ಮೂಲಗಳು ಸರಿಯಾದ ರೀತಿಯಲ್ಲಿ ಬಳಕೆಯಾಗುತ್ತಿಲ್ಲ ಮತ್ತು ಆಡಳಿತದ ನಿರ್ಲಕ್ಷ್ಯವು ಉತ್ತುಂಗಕ್ಕೇರಿದೆ ಎಂಬುದನ್ನು ತೋರಿಸುತ್ತದೆ. ನಮ್ಮ ಹಣ ಮತ್ತು ನಮ್ಮ ತೆರಿಗೆಯಿಂದಲೇ ನಡೆಯುವ ಸರ್ಕಾರಿ ವ್ಯವಸ್ಥೆಯನ್ನು ನಾವೇ ತಿರಸ್ಕರಿಸುವ ಮೂಲಕ ಸಮಾಜದಲ್ಲಿ ಅಸಮಾನತೆ ಹೆಚ್ಚಲು ಕಾರಣರಾಗುತ್ತಿದ್ದೇವೆ. ಈ ಅಂಕಿ ಅಂಶಗಳು ನಮ್ಮ ಸಮಾಜದ ಸರ್ಕಾರದ ವಿಫಲತೆಯನ್ನು ಮತ್ತು ಶಿಕ್ಷಣ ಕ್ಷೇತ್ರದ ದುರಂತವನ್ನು ಎತ್ತಿ ತೋರಿಸುತ್ತಿವೆ. ನಾವು ಎಚ್ಚೆತ್ತುಕೊಳ್ಳದಿದ್ದರೆ ದುಬಾರಿ ಶುಲ್ಕದ ಸುಳಿಯಲ್ಲಿ ಸಿಕ್ಕಿ ನಮ್ಮ ಸಂಪಾದನೆ ಬರಿದಾಗುವುದು ಖಚಿತ. ಧನ್ಯವಾದಗಳು.